ಹೋಗ್ತಾ ಇರೋದು ಇವಾಗ?
ವೈಷ್ಣೋದೇವಿ ಟೆಂಪಲ್ ಬೆಟ್ಟ ಹತ್ಬೇಕು.
ಸರಿ. ಜಸ್ಟ್ ಗೈಸ್, ಇವಾಗ ತಾನೇ ಬಂದ್ವಿ ಏರ್ಪೋರ್ಟ್ಗೆ. So we reach the airport. Flight ಹೆಂಗನ್ಸ್ತಾ ಇದೆ?
ಸೂಪರ್.
ಸೂಪರಾ? ಫಸ್ಟ್ ಟೈಮ್ ಏರ್ಪೋರ್ಟ್ ನೋಡ್ತಾ ಇರೋದಲ್ಲ? ಸೊ ನಾವು ಹೊಸ ಏರ್ಪೋರ್ಟ್ ಫಸ್ಟ್ ಟೈಮೇ ನೋಡ್ತಾ ಇರೋದು.
ಫ್ಲೈಟಲ್ಲಿ ಹೋಗಿದ್ವಿ ತಾನೆ?
Hi, welcome back to our YouTube channel. So ತುಂಬ ದಿನ ಆದಮೇಲೆ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಗ್ಯಾಪ್ನ ತೊಗೊಂಡಿದ್ದೆ, ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಲೇಟಾಗಿ ಈ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗಳ ಬರ್ತಡೆಗೆ ಅವಳ ಡ್ರೀಮ್ ಪ್ಲೇಸ್ ಆದಂತಹ ನಾವು ಜಮ್ಮು ಆ್ಯಂಡ್ ಕಾಶ್ಮೀರಕ್ಕೆ ಕರ್ಕೊಂಡೋಗಿದ್ವಿ. ಸೊ ಅವಳು 8 ಇಯರ್ಸ್ ಬರ್ಡೇಗೆ ಅವರಪ್ಪ ಕಡೆಯಿಂದ ಇದು ಒಂದು ಬಿಗ್ ಗಿಫ್ಟ್ ಆ್ಯಂಡ್ ಅವಳಿಗೆ ಸರ್ಪ್ರೈಸ್ ಕೂಡ ಆಗಿತ್ತು. ಸೊ ನಾವು ಬ್ಯಾಂಗ್ಳೂರ್ ಏರ್ಪೋರ್ಟ್ನ ರೀಚ್ ಆದ್ವಿ. ಅದಾದಮೇಲೆ ಸ್ವಲ್ಪ ಚೆಕ್ ಇನ್ ಪ್ರೋಸೆಸ್ ಇತ್ತು, ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ನೀವು ನೋಡ್ಬೋದು, ಅವಳಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ಲು. ಸೊ ಇಲ್ಲೇ ಇದ್ದಾಳೆ, ಅವಳನ್ನ ಕೇಳೋಣ. ಹೆಂಗನ್ಸ್ತು ಅಮ್ಮು ನಿನಗೆ?
ಸೂಪರಾಗಿ ಅನಿಸ್ತು.
ಫಸ್ಟ್ ಫ್ಲೈಟ್ ಜರ್ನಿ ಹೆಂಗಿತ್ತು?
ಸಖತ್ತಾಗಿತ್ತು.
ಓಕೆ, ಏನು ಎಂಜಾಯ್ ಮಾಡಿದೆ ನೀನು?
ಅಲ್ಲಿ ಟೇಕ್ ಆಫಲ್ಲಿ ಎಂಜಾಯ್ ಮಾಡಿದೆ, ಫಾಸ್ಟಾಗಿ ಹೋಗಿ ಡೈರೆಕ್ಟ್ ಮೇಲೆ ಹೋಗೋದು.
ಓಕೆ.
ಮತ್ತು ಡೌನಿಂದ ಡೈರೆಕ್ಟ್ ಹಿಂಗೆ ಬಿಟ್ರಲ್ಲ ಡೆಲ್ಲಿಲಿ, ಅದು ನಂಗೆ ಜಾಸ್ತಿ ಇಷ್ಟ ಆಯಿತು.
ಹೌದಾ? ಸೊ ನಿನ್ನ ಫಸ್ಟ್ ಫ್ಲೈಟು ಯಾವ ಡೇ?
ನನ್ನ ಬರ್ಡೇ ದಿನ. 17th night 12 o'clock.
17 12 o'clock. 18ರಲ್ಲಿ ತಾನೇ ನಾವು ಹೋಗಿದ್ದು, ಹೊರಟಿದ್ದು?
ಇಲ್ಲ, 17.
17 night, but mid night ಆಗಿತ್ತಲ್ಲ, ಅದು 18ಗೆ ಬರುತ್ತೆ.
ಹಾಂ. ಬಟ್ ಹೋದರೆ ಯಾರು ಏರ್ ಇಂಡಿಯಾದಲ್ಲಿ ಹೋಗಬೇಡಿ ದಯವಿಟ್ಟು.
ಏ.
ಇಂಡಿಗೋದಲ್ಲಿ ಹೋಗಿ ಅಷ್ಟೇ.
ಏರ್ ಇಂಡಿಯಾದಲ್ಲಿ ಸಮ್ ಇಶ್ಯೂಸ್ ಆಯಿತು. Because ಯಾಕೆ ಅಂತಂದರೆ ನಮ್ಮ ಬ್ಯಾಗ್ನ ಅವರು, ನಾವು ಜಮ್ಮುಗೆ ಬಂದು ಇಳಿದ್ರೆ ಒಂದೇ ಒಂದು ಬ್ಯಾಗ್ ಬಂದಿದೆ, ಇನ್ನೊಂದು ಬ್ಯಾಗ್ ಬಂದೇ ಇಲ್ಲ. ಆ ಬ್ಯಾಗು ಎಲ್ಲಿ ಡೆಲ್ಲಿಲೇ ಉಳ್ಕೊಂಬಿಟ್ಟಿತ್ತು. Because ಬೆಂಗಳೂರಾ?
ಡೆಲ್ಲಿ ಅಲ್ಲ, ಬೆಂಗಳೂರು.
Because ಅವ್ರದ್ದು ಇಂಟರ್ನಲ್ ಇಶ್ಯೂಯಿಂದ ನಮ್ಮ ಬ್ಯಾಗ್ ಕರೆಕ್ಟಾಗಿ ಬರಲಿಲ್ಲ. ನಾವು ಬರೀ ಒಂದೇ ಬ್ಯಾಗ್ ಅಷ್ಟೇ ರಿಸೀವ್ ಮಾಡ್ಕೊಂಡಿದ್ದು. ನಮ್ಮ ಕಂಪ್ಲೀಟ್ ಡ್ರೆಸ್ ಬ್ಯಾಗ್ನ ನಾವು ರಿಸೀವ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಅದಕ್ಕೆ ನಮ್ಮ Phunarvi ಹೇಳ್ತಾ ಇರೋದು ಆ ಫ್ಲೈಟಿಗೆ ಮಾತ್ರ ಹೋಗಬೇಡಿ, ಇಂಡಿಗೋ ಫ್ಲೈಟ್ಗೆ ಅಂತ.
ಸೊ ಆ ಲಗೇಜು ಅವರು ಲೈಕ್ ನಾವು ಬೆಂಗಳೂರಿಂದ ಡೆಲ್ಲಿಗೆ ಬಂದ್ವಲ್ಲ, ಸೊ ಆ ಫ್ಲೈಟಲ್ಲಿ ಅವರು ಕಳಿಸೇ ಇಲ್ಲ, ಅದನ್ನು ಅಲ್ಲೇ ಉಳಿಸ್ಕೊಂಡ್ಬಿಟ್ಟಿದ್ರು. ಮತ್ತು ಅವ್ರು ಹೇಳಿದ್ದು ನಮಗೆ ನೆಕ್ಸ್ಟ್ ಡೇ ನಾವು ಡೈರೆಕ್ಟು ನೀವು ಶ್ರೀನಗರ ಹೋಗ್ತೀರಾ ಅಲ್ವಾ, ಶ್ರೀನಗರಕ್ಕೇ ಡೈರೆಕ್ಟ್ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ನಮಗೆ ಶ್ರೀನಗರದಲ್ಲಿ ಅಂದರೆ ನೆಕ್ಸ್ಟ್ ಡೇನೂ ನಮಗೆ ಸಿಗಲಿಲ್ಲ ನಮ್ಮ ಲಗೇಜು, because of ಅವ್ರು ಮತ್ತೆ ಡಿಲೇ ಮಾಡಿದ್ರು. ಮತ್ತು ನನ್ನ ಹಸ್ಬೆಂಡ್ ಫುಲ್ ರೈಸಾಗಿ ನನಗೆ ಲಗೇಜೇ ಬೇಡ ಬಿಡಿ, ನಾನು ಕಂಪ್ಲೇಂಟ್ ರೈಸ್ ಮಾಡ್ತೀನಿ ಅಂತ ಎಲ್ಲ ಹೇಳಿದ್ರು. ಸೊ ಓಕೆ, ಅದನ್ನೆಲ್ಲ ಮರ್ತುಬಿಟ್ಟು ನಾವು ಬಂದಿರೋದು ದೇವ್ರ ದರ್ಶನಕ್ಕೆ ಅಂತ ಹೇಳಿ ಆ ಕಾನ್ಸಂಟ್ರೇಷನ್ನ ಇಟ್ಕೊಂಡು ನಾವು ಕತ್ರಾಗೆ ಹೋಗ್ತಾ ಇದ್ದೀವಿ. ಸೊ ಈ ಜರ್ನಿನಂತೂ ತುಂಬ ಎಂಜಾಯ್ ಮಾಡಿದ್ದೀನಿ. ಸೊ ನೀವು ಎಲ್ಲೂ ಸ್ಕಿಪ್ ಮಾಡ್ತೀರಾ, complete ವೀಡಿಯೋನ ನೋಡಿ, full details ನಿಮಗೆ ಸಿಗುತ್ತೆ ಹೇಗೆ ವೈಷ್ಣವ ದೇವಿನ ದರ್ಶನ ಮಾಡಬೇಕು ಅಂತ.
We are ready to go to the temple. ಸೊ ಹೋಗೋಣ ಬನ್ನಿ. ಅಮ್ಮ ನೋಡಿ.
We are ready to go.
Come, let's go.
ಟೆಂಪಲ್ಗೆ ಹೋಗೋಣ.
ನನ್ನ ಬರ್ಡೇ ದಿನ.
This is the yatra card. ತೋರ್ಸು. ಎಲ್ಗೋಗ್ತಾ ಇರೋದು ಇವಾಗ?
ವೈಷ್ಣೋದೇವಿ ಟೆಂಪಲ್ ಬೆಟ್ಟ ಹತ್ಬೇಕು.
ಸರಿ ಸರಿ.
ಸೊ ನಾವಲ್ಲಿ ಸ್ಟಾರ್ಟ್ ಮಾಡಿದ್ದು ಒಂದು 8:30 ಹಂಗೆ. ಸೊ ಅಲ್ಲಿ ನಾವು ನಡಿಬೇಕಾಗಿದ್ದಿದ್ದು 16 kilometres, ಮತ್ತು 8 ಕಿಲೋಮೀಟರ್ಸ್ ಬೈ ವಾಕ್, ಮತ್ತು ಇನ್ನು 8 ಕಿಲೋಮೀಟರ್ಸ್ ಬೈ ಸ್ವಲ್ಪ Electric car ಅಂತ ಅಪ್ಪ ಹೇಳಿದರು.
16 kilometers electric car.
ಬಟ್ ನಾವು ಮಿಸ್ ಮಾಡ್ಕೊಂಡ್ವಿ ಎಲೆಕ್ಟ್ರಿಕ್ ಕಾರ್ನ. ಸೊ ಅದಕ್ಕೆ ಫುಲ್ಲು ಬರೋವಾಗ್ಲೂ 16 ಕಿಲೋಮೀಟರ್ಸು, ಮತ್ತು ನಾವು ಹೋಗೋವಾಗ್ಲೂ 16 ಕಿಲೋಮೀಟರ್ಸು. ಸೊ ಅದಕ್ಕೆ ಬರೋವಾಗ ಸ್ವಲ್ಪ ಕುದುರೆ ಹೆಲ್ಪಿಂದ ನಾವು ಬಂದ್ವಿ ಕೆಳಗಡೆ. ಅದಾದಮೇಲೆ
ಸೊ ಕಂಪ್ಲೀಟ್ ಜರ್ನಿನ ನಾವು ಬೈ ವಾಕಲ್ಲೇ ನಾವು ಕಂಪ್ಲೀಟ್ ಮಾಡಿದ್ವಿ. ಒಂಥರ ಹೆಂಗಿತ್ತು ಅಂತಂದರೆ ಒಂಥರ ಟ್ರೆಕ್ಕಿಂಗ್ ಥರನೇ ಅಂತ ಹೇಳ್ಬೋದು. ಇವಾಗ ನಾವು ತಿರುಪತಿ ಬೆಟ್ಟ ಹತ್ತುತ್ತೀವಲ್ಲ, ಸೊ ಆ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಮತ್ತು ನಮ್ಮೂರು ಬೆಟ್ಟ, ಬೆಟ್ಟದಪುರದ ಬೆಟ್ಟ ಹತ್ತಿದಾಗ ಆಗ್ತೀವಲ್ಲ, ಆ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಏನು ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಅಂತ ಅಂದರೆ ಸ್ವಲ್ಪ ಕಿಲೋಮೀಟರ್ಸ್ ಜಾಸ್ತಿ ಇರುತ್ತೆ, ಸ್ವಲ್ಪ ನಡೆಯೋದು ಸ್ವಲ್ಪ ಜಾಸ್ತಿ ಇರುತ್ತೆ ಅಷ್ಟೇನೆ. ಅದಕ್ಕೆ ಹಾಕೋ ಎಫರ್ಟಲ್ಲಿ ಇನ್ನು ಸ್ವಲ್ಪ ಹಾಕಿದ್ರೆ ನಾವು ಕಂಪ್ಲೀಟಾಗಿ ವೈಷ್ಣೋದೇವಿ ಬೆಟ್ಟನ ಹತ್ತಬಹುದು. ಮತ್ತು ಅದಲ್ದಿರ ಇನ್ನೇನು ಫೆಸಿಲಿಟೀಸ್ ಇದೆ ಅಂದರೆ ತುಂಬಾ ಟಿಲ್ ಭವನ್ವರೆಗೂ ತುಂಬಾ ಸ್ಟಾಲ್ಗಳಿದ್ದಾವೆ. ಸ್ಟಾಲಲ್ಲಿ ನಮಗೆ ಬೇಕಾಗಿರುವಂತಹ ಜ್ಯೂಸ್ ಆಗಿರ್ಬೋದು, ವಾಟರ್ ಬಾಟಲ್ ಆಗಿರ್ಬೋದು, ಮತ್ತು ಫುಡ್ಸ್ ಆಗಿರ್ಬೋದು, ಎಲ್ಲ ಅವೈಲಬಲ್ ಇರುತ್ತೆ. ಅದಲ್ದಿರ ಒಂದು ಅದಲ್ದಿರ ಭೋಜನಾಲಯ ಅಂತಲೂ ಇರುತ್ತೆ. ಅಲ್ಲಿ ಸ್ವಲ್ಪ ಕಂಪೇರಿಟಿವ್ಲಿ ಪ್ರೈಸ್ ಕಡಿಮೆ ಇರುತ್ತೆ, ಬೇರೆ ಸ್ಟಾಲ್ಗಿಂತ ಅಲ್ಲಿ ಕಡಿಮೆ ಇರುತ್ತೆ. ಏನಕ್ಕೆ ಅಂತ ಅಂದರೆ ಅದು ಥ್ರೂ ಗೌರ್ಮೆಂಟ್ ಥ್ರೂ ಏನೋ ಬರುತ್ತೆ ಅಂತ ಹೇಳ್ತಾಯಿದ್ರು ಚಂದ್ರು. ಸೊ ಹಾಗಾಗಿ ಸ್ವಲ್ಪ ನಾನು ನೋಡಿದ್ನಲ್ಲ, ಕಂಪೇರಿಟಿವ್ಲಿ ಪ್ರೈಸ್ ಸ್ವಲ್ಪ ಕಡಿಮೆ ಇರುತ್ತೆ. Taste wise okay okay. So ಆರಾಮಾಗಿ ಜರ್ನಿನ ಕಂಪ್ಲೀಟಾಗಿ ನಾವಂತೂ ಕಳೆದಿದ್ದು ಬೈ ವಾಕಲ್ಲೇ. ಸೊ ಕಂಪ್ಲೀಟ್ ವೀಡಿಯೋನ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅಷ್ಟು ಕಿಲೋಮೀಟರ್ಸ್ ನಮ್ಮ ಕೈಲಿ ನಡೆಯೋಕ್ಕಾಗಲ್ಲ ಅಂತ ಅಂದ್ಕೊಂಡ್ರೆ ಅದಲ್ದಿರ ಬೇರೆ ಫೆಸಿಲಿಟೀಸ್ ಕೂಡ ಇದೆ. ಒಂದು ಕುದುರೆ ಫೆಸಿಲಿಟೀಸ್ ಇದೆ, ಟಿಲ್ ಭವನ್ವರೆಗೆ ಕುದುರೆಲಿ ಕರ್ಕೊಂಡು ಹೋಗ್ತಾರೆ. ಅದಾದಮೇಲೆ ನಾವು ನಡಿತೀವಿ, ಆದರೆ ನಮ್ಮ ಮಕ್ಕಳು ನಡೆಯಲ್ಲ ಅಂತ ಅಂದರೆ ಮಕ್ಕಳಿಗೆ ವಾಕರ್ ಫೆಸಿಲಿಟೀಸ್ ಇದೆ. ಸೊ ಮಕ್ಕಳನ್ನ ಟಿಲ್ ಅಲ್ಲಿವರೆಗೂ, ಭವನ್ವರೆಗೂ ವಾಕರಲ್ಲಿ ಕರ್ಕೊಂಡು ಹೋಗ್ತಾರೆ. ಅದಲ್ದಿರ ಡೋಲಿ ಫೆಸಿಲಿಟೀಸ್ ಇದೆ. ಈ ಥರ ಫೆಸಿಲಿಟೀಸ್ನ ಯೂಸ್ ಮಾಡಿಕೊಂಡು ಭವನ್ನ ತಲುಪೋದು. ಸೊ ನನಗೆ ಗೊತ್ತಿರೋ ಪ್ರಕಾರ, ಅಂದರೆ ನಾವು ವಿಚಾರಿಸಿದ ಪ್ರಕಾರ, ಸುಮ್ಮನೆ ಪ್ರೈಸ್ನ ಕುದುರೆಗೆ ಪರ್ ಪರ್ಸನ್ಗೆ ಟಿಲ್ 1000 ಟು 2000ವರೆಗೂ ಹೇಳ್ತಾರೆ. ನಾವು ಬಾರ್ಗೇನಿಂಗ್ ಮಾಡಬೇಕು ಎಲ್ಲದರಲ್ಲೂ ಅಷ್ಟೇನೆ. ಅದಲ್ದಿರ ಪ್ರೀಪೇಯ್ಡ್ ಕೌಂಟರ್ಸ್ ಕೂಡ ಅವೈಲಬಲ್ ಇರುತ್ತೆ ಅಲ್ಲಿ ಆಲ್ಮೋಸ್ಟ್ ಅಲ್ಲಲ್ಲಿ ಅಲ್ಲಲ್ಲೇ. ನಾವು ಅಲ್ಲಿ ಹೋಗಿ ತೊಗೊಂಡ್ರೆ ಅಲ್ಲಿ ಏನು ಪ್ರೈಸ್ ಇರುತ್ತೆ ಆ ಪ್ರೈಸ್ಗೆ ಅವರು ಕೊಡ್ತಾರೆ. ಅಂದರೆ ಇವಾಗ ನಾವು ಡೈರೆಕ್ಟಾಗಿ ಹೋಗಿ ಅವ್ರ ಹತ್ರ ಮಾತಾಡಿದ್ರೆ ಅವ್ರು ತುಂಬ ಬಾಯಿಗೆ ಬಂದಿದ್ದ ರೇಟೆಲ್ಲ ಹೇಳ್ತಾರೆ. ನಾವು ಅಲ್ಲಿ ಹೋದರೆ ಅವರು ಕರೆಕ್ಟಾಗಿ ಅಪ್ರಾಕ್ಸಿಮೇಟ್ ರೇಟ್ ಹೇಳಿ ನಾವು ಬರ್ಬೋದು. ಈ ಫೆಸಿಲಿಟೀಸ್ನ ನಾವು ಮಾಡ್ಕೊಂಡಿದ್ದು, ಹೋಗ್ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿಲ್ಲ, ಬರಬೇಕಾದ್ರೆ ತುಂಬಾ ಟಯರ್ಡ್ ಆಗಿದ್ವಿ. ಒಂದು 6 ಕಿಲೋಮೀಟರ್ಸ್ ಆರ್ 5 ಕಿಲೋಮೀಟರ್ಸ್ಗೆ ನಾವು ಕುದುರೆನ ತೊಗೊಂಡ್ವಿ. ನಮಗೆ ಅವರು ಚಾರ್ಜ್ ಮಾಡಿದ್ದು ಮೂರು ಜನಕ್ಕೆ ನಮಗೆ 1500 ರುಪೀಸ್ನ ಚಾರ್ಜ್ ಮಾಡಿದ್ರು. ಸೊ ನಮಗೆ ಓಕೆ ಅಂತ ಅನ್ನಿಸ್ತು. ಸೊ ಈ ಥರ ಇನ್ಫಾರ್ಮೇಷನ್ನ ನಾವು ಹೋಗೋಕ್ಕಿಂತ ಮುಂಚೆನೇ ಕಲೆಕ್ಟ್ ಮಾಡಿಕೊಂಡು ಅದ್ರ ಪ್ರಕಾರ ಪ್ಲ್ಯಾನ್ ಮಾಡ್ಕೊಂಡು ಹೋದರೆ ಎಲ್ಲನೂ ಕರೆಕ್ಟಾಗಿರುತ್ತೆ ಅಂತ ಅಂದ್ಕೊಂಡು ನಾವು ಕೂಡ ಪ್ಲ್ಯಾನ್ ಮಾಡಿಕೊಂಡು, ಅಂದರೆ ಹೋಗೋಕ್ಕಿಂತ ಮುಂಚೆ ಬೇರೆ ವೀಡಿಯೋಸ್ನ ನೋಡಿ ಅಲ್ಲಿ ಯಾವ್ಯಾವ ಥರ ಫೆಸಿಲಿಟೀಸ್ ಇರುತ್ತೆ, ನಾವು ಹೆಂಗೆ ಹೋಗ್ಬೋದು, because ನಾವು ಪುನರ್ವಿನೂ ಕರ್ಕೊಂಡು ಹೋಗ್ತಾ ಇರೋದ್ರಿಂದ ಸ್ವಲ್ಪ ಪ್ಲ್ಯಾನಿಂಗ್ ನಮಗಂತೂ ಬೇಕೇ ಬೇಕಂತ ಅನ್ನಿಸ್ತು. ಎಲ್ಲನೂ ಪ್ಲ್ಯಾನ್ ಮಾಡಿಕೊಂಡು ನಾವು ಹೋಗೋಕ್ಕೆ ರೆಡಿ ಆದ್ವಿ. ಸೊ ಇದ್ರ ಜೊತೆಗೆ ನಾನೊಂದು ಮೇಯ್ನ್ ವಿಷಯನ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮದು ಪ್ಲ್ಯಾನ್ ಇದ್ದಿದ್ದು ಕಂಪ್ಲೀಟ್ ವಾಕೇ ಹೋಗಿ, ಅಂದರೆ ವಾಕಿಂಗೇ ಹೋಗಬೇಕು ಅಂತ, ಕಂಪ್ಲೀಟ್ ವಾಕಿಂಗಲ್ಲೇ ಹೋಗಬೇಕು ಅನ್ನೋದು ನಮ್ಮ ಪ್ಲ್ಯಾನ್ ಇತ್ತು. ಬಟ್ ತುಂಬಾ ಆಗಲಿಲ್ಲ, ಇನ್ ಕೇಸ್ ನಡೆಯೋಕ್ಕಾಗಲಿಲ್ಲ ಅನ್ನೋದು ಒಂದೇ ಕಾರಣಕ್ಕೋಸ್ಕರ ನಾವು ಎಲೆಕ್ಟ್ರಿಕ್ ಕಾರ್ನ ಬುಕ್ ಮಾಡ್ಕೊಂಡ್ವಿ. ಸೊ ಅದು ಎಲೆಕ್ಟ್ರಿಕ್ ಕಾರ್ ಪ್ರೈಸ್ ಬಂದು per person I think 450 or 480 something ಏನೋ ಇತ್ತು. ಸೊ ಅದನ್ನು ಕೊಟ್ಟು ನಾವು ಬುಕ್ ಮಾಡ್ಕೊಂಡಿದ್ವಿ. ಏನಕ್ಕೆ ಅಂತಂದರೆ ಬೈ ಚಾನ್ಸ್ ನಮ್ಗೆ ಹೋಗೋಕ್ಕಾಗಲಿಲ್ಲ ಅಂತ ಅಂದರೆ ಅದ್ರನ್ನ ಯೂಸ್ ಮಾಡ್ಕೊಂಡು ಹೋಗೋಣ ಅಂತ. ಬಟ್ ನಮಗೆ ನಿಜವಾಗ್ಲೂ ಅದು ಇದ್ದಿದ್ದು ಟೈಮಿಂಗ್ಸ್ 9:30, 9:30ಗೆ ಲಾಸ್ಟ್ ಪಿಕಪ್ ಇದ್ದಿದ್ದು ಎಲೆಕ್ಟ್ರಿಕ್ ಕಾರ್ದು. ನಾವು 9:30 ಒಳಗಡೆನೆ ಅಲ್ಲಿ ಹೋಗಿ ರೀಚ್ ಆಗಬೇಕಾಗಿತ್ತು. ಅರ್ಧಕುಮಾರಿಗೆ ಹೋಗಿ ನಾವು ರೀಚ್ ಆಗಬೇಕಾಗಿತ್ತು. ಇಲ್ಲಾಂದರೆ ಅವರು ಏನು ವೆಯ್ಟ್ ಮಾಡ್ತಾ ಇರಲಿಲ್ಲ. ವಿತಿನ್ 9:30 ಒಳಗಡೆ ನಾವು ಅಲ್ಲಿ ಇರಬೇಕಾಗಿತ್ತು. ಬಟ್ ನಾವು ಬೈ ವಾಕ್ ಹೋಗ್ತಾ ಇರೋದ್ರಿಂದ ನಮಗೆ ನಿಜವಾಗ್ಲೂ ಹೋಗೋಕ್ಕಾಗಲಿಲ್ಲ. ಸೊ ನಾವು ಅಲ್ಲೇ ಸ್ಟೇ ಮಾಡಿದ್ವಿ.
ಅರ್ಧಕುವರಲ್ಲೇ ನಾವು ಉಳ್ಕೊಂಡ್ವಿ, because ನಾವು ಒಂದು ಪೂಜೆಗೆ ಬುಕ್ ಮಾಡ್ಕೊಂಡಿದ್ವಿ, ಒಂದು ಆರತಿಗೆ. ಅದು ಮಾರ್ನಿಂಗ್ 5 ಓ ಕ್ಲಾಕಿಗೆ ನಾವು ಟೆಂಪಲಿಗೆ ರೀಚ್ ಆದರೆ ಮಾತ್ರ ನಮಗೆ ಅಲ್ಲಿ ಹೋಗೋಕ್ಕೆ ಆಗ್ತಾಯಿದ್ದಿದ್ದು. ಬಟ್ ಹೋಗಬೇಕು ಅನ್ನೋ ಪ್ಲ್ಯಾನ್ ಇತ್ತು, ಬಟ್ ನಾವು ತುಂಬಾ ಟಯರ್ಡ್ ಆಗಿರೋದ್ರಿಂದ ನಾವು ಅಲ್ಲಿ ರೀಚ್ ಆಗೋಕ್ಕಾಗಲಿಲ್ಲ. ನಾವು ಅದು ಬುಕ್ ಮಾಡ್ಕೊಂಡಿರೋದ್ರಿಂದ ನಮಗೆ ಡಾಲ್ಮೆಂಟ್ರಿನ ಅವರು ಕೊಟ್ಟಿದ್ದರು. ಸೊ ಆ ಡಾಲ್ಮೆಂಟ್ರಿನ ನಾವು ಅರ್ಧಕುವರಿಲಿ ಯೂಸ್ ಮಾಡ್ಕೊಂಡ್ವಿ. Other than dormitory, other than ಟೆಂಪಲ್ಸ್ದು rooms ಕೂಡ ಅವೈಲಬಲ್ ಇರುತ್ತೆ. ನಾವು ಮೇ ಬಿ ಪೇ ಮಾಡಿಬಿಟ್ಟು ರೂಮ್ಸ್ನ ತೊಗೋಬೋದು ಅಂತ ಸೊ ನಾವು ಇಲ್ಲೇ ಉಳ್ಕೊಂಡ್ವಿ, ಅರ್ಧಕುವರಲ್ಲೇ ಉಳ್ಕೊಂಡು ನಮ್ಮ ಜರ್ನಿನ ಮತ್ತು ಮಾರ್ನಿಂಗ್ ಒಂದು 5:30 ಹಂಗೆ ಎದ್ದು ಫ್ರೆಶ್ ಅಪ್ ಆಗಿ 5:30 ಟು 6 ಓ ಕ್ಲಾಕಿಗೆ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಅರ್ಧಕುವರಿಯಿಂದ ಭುವನ್ಗೆ ಆಲ್ಮೋಸ್ಟ್ ಮತ್ತೆ ನಾವು 8 ಕಿಲೋಮೀಟರ್ಸ್ನ ವಾಕ್ ಮಾಡಬೇಕಾಗಿತ್ತು. ಮಾರ್ನಿಂಗ್ ಆಗಿರೋದ್ರಿಂದ ಸ್ವಲ್ಪ ಎನರ್ಜಿ ಕೂಡ ಇತ್ತು. ಅಲ್ಲಲ್ಲೇ ನಮಗೆ ಹೇಳಿದ್ನಲ್ಲ ಮುಂಚೆನೇ, ಫೆಸಿಲಿಟೀಸ್, ಸ್ಟಾಲ್ ಫೆಸಿಲಿಟೀಸ್ ಇದೆ. ಕಾಫಿ ಆಗಿರ್ಬೋದು ಅಥವಾ ಜ್ಯೂಸ್ ಆಗಿರ್ಬೋದು, ಚಾಕ್ಲೇಟ್ಸ್ ಎಲ್ಲ ಥರನೂ ಸಿಗುತ್ತೆ. ಸೊ ನಾವು ಅಲ್ಲಲ್ಲೇ ಕಾಫಿ ಕುಟ್ಕೊಂಡು ಮತ್ತು ಜ್ಯೂಸ್ ಎಲ್ಲ ಕುಟ್ಕೊಂಡು ಸ್ವಲ್ಪ ನಮ್ಮ ಎನರ್ಜಿನ ಬೂಸ್ಟಪ್ ಮಾಡಿಕೊಂಡು ವಾಕ್ ಮಾಡಿಕೊಂಡು. ಸೊ ಅಂತೂ ಇಂತೂ ಭವನ್ ಹತ್ರ ಬಂದು ತಲುಪಿದ್ವಿ. ಭವನ್ ಹತ್ರ ಬರೋದು ಒಂಥರ ಆದರೆ ಭವನಿಂದ ದೇವ್ರನ್ನ ನೋಡೋದು ಸಿಕ್ಕಾಪಟ್ಟೆ ಕಷ್ಟ ಅಂತ ನಮಗೆ ಮುಂಚೆನೇ ವಿಡಿಯೋದಲ್ಲಿ ನೋಡಿದ್ವಿ, 1 ಅವರ್ 2 ಅವರ್ ಆಗುತ್ತೆ ಅಂತ. ಬಟ್ ನಮಗಾಗಿದ್ದು ದೇವ್ರ ದರ್ಶನ ಆಲ್ಮೋಸ್ಟ್ 3 ಅವರ್ಸ್ ವೆಯ್ಟ್ ಮಾಡಿದ್ದೀವಿ. ಏನಕ್ಕೆ ಅಂತ ಅಂದರೆ, ಒಂದು ಸ್ವಲ್ಪ ಸ್ವಲ್ಪ ನಾವು ಹೋದಾಗ ಸ್ಟಾರ್ಟ್ ಮಾಡಿದಾಗ, ದರ್ಶನಕ್ಕೆ ಸ್ಟಾರ್ಟ್ ಅಂದರೆ ಕ್ಯೂವಲ್ಲಿ ನಿಂತ್ಕೊಂಡಾಗ ಸ್ವಲ್ಪ ಟೈಮಲ್ಲಿ ಒಂದು ಹಳೆ ಗುಹೆ ಅಂತ ಇದೆ, ಆ ಗುಹೆಯಿಂದ ಬಿಡ್ತಾ ಇದ್ರಂತೆ. ಸೊ ಆ ಗುಹೆಯಲ್ಲಿ ಒನ್ ಟೈಮ್ಗೆ ಓನ್ಲಿ 10 ಜನ ಮಾತ್ರ ಬಿಡೋಕ್ಕಾಗೋದಂತೆ. ಹಾಗಾಗಿ ತುಂಬಾ ಟೈಮ್ ಹಿಡೀತು.
ಈ ಕಡೆನೂ
ಜನ ಜಾಸ್ತಿ ಇರೋದ್ರಿಂದ ಹಳೆ ಗುಹೆನ ಕ್ಲೋಸ್ ಮಾಡಿ ಮತ್ತೆ ಹೊಸ ಗುಹೆಯಲ್ಲಿ ಬಿಟ್ಟರು. ಹೊಸ ಗುಹೆಯಲ್ಲಿ ಬಿಡೋದ್ರಿಂದ ಸ್ವಲ್ಪ ಅದು ಡಿಸ್ಟೆನ್ಸ್ ಇನ್ನೂ ಲಾಂಗ್ ಆಯಿತು ನಮಗೆ. ಸ್ವಲ್ಪ ಅಲ್ಲಿ ಇಲ್ಲಿ ಎಲ್ಲ ಸುತ್ತ ಹಾಕ್ಕೊಂಡು ದೇವ್ರ ದರ್ಶನ ಮಾಡೋದು ಸ್ವಲ್ಪ ನಮಗೆ ಲಾಂಗ್ ಆಯಿತು. ಅದಕ್ಕೇ ಆಲ್ಮೋಸ್ಟ್ ಒಂದು 3 ಅವರ್ಸು ದೇವ್ರ ದರ್ಶನಕ್ಕೋಸ್ಕರ ವೆಯ್ಟ್ ಮಾಡಿದ್ದೀವಿ. ನಾವು ಆಚೆ ಬಂದಾಗ ಆಲ್ಮೋಸ್ಟು 8, 8:30ಗೆ ದರ್ಶನಕ್ಕೆ ನಿಂತಿದ್ದು ನಾವು. ಆಚೆ ಬಂದಾಗ 2, 2:30 ಏನೋ ಆಗಿತ್ತು.
ದರ್ಶನ ಮಾಡೋಕ್ಕೆ ಇಲ್ಲಿದೇ ಆದಂತಹ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಇವರು ಫಾಲೋ ಮಾಡ್ತಾರೆ. ಸೊ ಅದೇ ಥರ ಎಲ್ಲರೂ ಕೂಡ ಆ ರೂಲ್ಸ್ನ ಫಾಲೋ ಮಾಡಬೇಕು. ಏನು ಆ ರೂಲ್ಸು ಅಂತಂದರೆ, ಯಾವುದೇ ಥರ ಪರ್ಸ್ ಆಗಿರ್ಬೋದು, ಬ್ಯಾಗ್ಸ್ ಆಗಿರ್ಬೋದು ಅಥವಾ ಫೋನ್ಸ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಆಗಿರ್ಬೋದು, ಯಾವುದೇ ಥರದ್ದು ಅಲೋ ಇಲ್ಲ. ನಾವು ಬರೀ ಕೈಯಲ್ಲಿ ಹೋಗಿ ದೇವ್ರನ್ನ ದರ್ಶನ ಮಾಡ್ಕೊಂಡು ಬರಬೇಕಷ್ಟೇನೆ. ಯಾವುದೇ ಥರ ಏನೂ ತೊಗೊಂಡು ಹೋಗೋಂಗಿಲ್ಲ ನಾವು. ತುಂಬಾ ಅಂದರೆ ಅಷ್ಟು ಹವರ್ಸ್ ದೇವ್ರನ್ನ ಕಾದಿದ್ದಕ್ಕೂ ದೇವ್ರನ್ನ ನೋಡಿದಾಗ ಆಗೋ ಸಂತೋಷ ಅಂತೂ ಹೇಳೋಕ್ಕಾಗೋದೇ ಇಲ್ಲ. ಅಷ್ಟು ಖುಷಿ ಆಯಿತು ನಮಗಂತೂ. ನೆಕ್ಸ್ಟ್ ಇಯರು ಕೂಡ ದೇವ್ರನ್ನ ದರ್ಶನ ಮಾಡಬೇಕು ಅಂತಲೇ ಅಂತ ಅನ್ನಿಸ್ತು. ಯಾಕಂತಂದರೆ ನಮ್ಮ ಕೈ ಕಾಲಲ್ಲಿ ಶಕ್ತಿ ಇರುವಾಗಲೇ ಆ ಥರ ದರ್ಶನ, ಆ ಥರ ದೇವ್ರುಗಳ ದರ್ಶನ ಮಾಡೋದು ನಮಗೆ ಒಂಥರ ಬ್ಲೆಸ್ಸಿಂಗ್ ತೊಗೊಂಡಂಗೆ, ಒಂಥರ ಪಾಸಿಟಿವ್ ಎನರ್ಜಿನ ತೊಗೊಂಡಂಗೆ ಅಂತಲೇ ಅಂತ ಅನಿಸುತ್ತೆ. ಸೊ
ಎಲ್ಲರೂ ಹೋಗಿ ಒಂದ್ಸಲ ವೈಷ್ಣವ ದೇವಿನ ಮಿಸ್ ಮಾಡ್ದಿರಾ ನಿಮ್ಮ ಲೈಫ್ ಟೈಮಲ್ಲಿ ಹೋಗಿ ಒಂದ್ಸಲನಾದರೂ ವೈಷ್ಣವ ದೇವಿನ ನೋಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. Because ತುಂಬಾ ಪಾಸಿಟಿವ್ ಎನರ್ಜಿನ ನೀವು ಅಲ್ಲಿಂದ ಎತ್ಕೊಂಬರ್ತೀರಾ. ನಾವು ಆ್ಯಕ್ಚುಲಿ ಇದಕ್ಕೆ ಪ್ಲ್ಯಾನ್ ಮಾಡಿದಾಗಲೇ ಒಂಥರ ನಮಗೆ ಪಾಸಿಟಿವ್ ಎನರ್ಜಿ ನಮಗೆ ಜನ್ರೇಟ್ ಆಯಿತು. ಮತ್ತು ಒಂಥರ ನಮ್ಮ ಮನೇಲೆಲ್ಲ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಯಿತು. ಅದೇ ಅಂತ ಅನಿಸುತ್ತೆ ವೈಷ್ಣವ ದೇವಿದು ಮಹಿಮೆ ಅಂತಂದರೆ. I hope ಸಿಕ್ಕಾಪಟ್ಟೆ ನನಗೆ ಖುಷಿ ಆಯಿತು. ಸೊ ಅದಲ್ದಿರ ಸೊ ಜಮ್ಮು ಮಾತ್ರ ನಾವು ಪ್ಲ್ಯಾನ್ ಮಾಡಿದ್ದಲ್ಲ, ನಮ್ಮ ಟ್ರಿಪ್ ಪ್ಲ್ಯಾನ್ನ ಕಂಟಿನ್ಯೂ ಮಾಡಿದ್ದೀವಿ. ಸೊ ಜಮ್ಮುವಿಂದ ಕಾಶ್ಮೀರು ಪ್ಲ್ಯಾನ್ ಮಾಡಿ ಕಾಶ್ಮೀರ್ಗೆ ಹೋಗ್ತಾ ಇದ್ದೀವಿ. ಸೊ ಕಂಪ್ಲೀಟ್ ಕಾಶ್ಮೀರ್ ವಿಡಿಯೋನು ಕೂಡ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ I hope ನಿಮಗೆಲ್ಲರಿಗೂ ಈ ವಿಡಿಯೋ ತುಂಬಾ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ನ ಆದಷ್ಟು ನಾನು ಕೊಡೋಕ್ಕೆ ಟ್ರೈ ಮಾಡಿದ್ದೀನಿ. ಇನ್ ಕೇಸ್ ಆ ಇನ್ಫಾರ್ಮೇಷನಲ್ಲಿ ಏನಾದರೂ ರಾಂಗ್ ಆಗಿದ್ದರೆ ಅಥವಾ ನಿಮ್ಗೆ ಏನಾದರೂ ಇದು ತಪ್ಪಿದೆ ಅಂತ ಅನಿಸಿದ್ರೆ ದಯವಿಟ್ಟು ಕ್ಷಮಿಸಿ, ಕ್ಷಮೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಸೊ ಎಲ್ಲರೂ ಒಮ್ಮೆ ನನ್ನ ಜೊತೆ ಜೈ ಮಾತಾಜಿ ಅಂತ ಹೇಳಿ, ಯಾಕಂತಂದರೆ ವೈಷ್ಣವ ದೇವಿ ಹೋಗಬೇಕಾದ್ರೆ ಎಲ್ಲರೂ ಜೈ ಮಾತಾಜಿ ಜೈ ಮಾತಾಜಿ ಅಂತಲೇ ಸ್ಲೋಗನ್ನ ಹೇಳ್ಕೊಂಡು ಹೋಗ್ತಾರೆ. ಹೇಗೆ ನಾವು ತಿರುಪತಿಗೆ ಹೋಗಬೇಕಾದ್ರೆ ಗೋವಿಂದ ಗೋವಿಂದ ಅಂತ ಅಂದ್ಕೊಂಡು ಹೋಗ್ತೀವಲ್ವ, ಸೊ ಅದೇ ಥರ ಇಲ್ಲಿ ಕೂಡ ಜೈ ಮಾತಾಜಿ ಜೈ ಮಾತಾಜಿ ಅಂತ ಹೇಳ್ತಾರೆ. Because ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿರುವಂತಹ ದೇವಿ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಇನ್ನೊಮ್ಮೆ ಜೋರಾಗಿ ಜೈ ಮಾತಾಜಿ ಅಂತ ಹೇಳಿ. ಸೊ I think ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಸೊ ಬಾಯ್ ಅಂತ ಹೇಳ್ತಾ ಇದ್ದೀನಿ. ಬಾಯ್.